ಇಲ್ಲ, ನಾನು ನಾನು ಒಂದು ಒಳ್ಳೆ ಮಗಳಾಗಿದ್ದೆ. ನಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು ಅದನ್ನೆಲ್ಲ ಮಾಡಿದ್ದೀನಿ ನಾನು.
ಹೌದಾ?
<laughs> ನೀನು ನಮ್ಮ ಅಪ್ಪ ಅಮ್ಮನ ಕೇಳಬೇಕು, ಯಾಕೆ
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ನಾನು ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ.
Business women or educationist?
I think both go hand in hand. I can't choose. ಯಾಕೆಂದರೆ ನಾನು ಎಜುಕೇಷನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ಅಯ್ಯೋ, ಏನ್ ಜನಗಳೇನೋ.
ಫಸ್ಟ್ಲಿ ನನ್ನ ಬೆಳೆಸಿದ ರೀತಿ ನಮ್ಮಮ್ಮ ಹೆಂಗಿದೆ ಅಲ್ಲ, ಇವತ್ತು ನನ್ನ ಎಲ್ಲ ನಾನು ಯಾವಾಗಲೂ ಹೇಳ್ತೀನಿ ಈ ಮಾತನ್ನ, ಇವತ್ತು ವುಮೆನ್ಸ್ ಡೇ ಕೂಡ ಡಿ ಕೆ ಶಿವಕುಮಾರ್ ಮಗಳಾಗಿ ಯಾವಾಗಲೂ ಜನ ನನ್ನ ನೋಡ್ತಾರೆ, ಬಟ್ ನಾನು ಹೆಚ್ಚಿಗೆ ಉಷಾ ಶಿವಕುಮಾರ್ ಮಗಳು.
ಯಾಕೆ ಯಾಕೆ?
ಸೊ ನಮ್ಗೆ ಯಾವಾಗಲೂ ಹೇಳ್ತಾ ಬಂದರು ಸೇಯಿಂಗ್ that ಯಾವಾಗಲೂ ಜನ ಹೇಳ್ತಾರೆ ಲಕ್ಷ್ಮಿ ಇರೋ ಕಡೆ ವಿದ್ಯೆ, ವಿದ್ಯಾಲಕ್ಷ್ಮಿ ಹೋ ಸರಸ್ವತಿ ಬರಲ್ಲ ಅಂತ, ಬಟ್ ನೀವು ಅದನ್ನು ಪ್ರೂವ್ ಮಾಡಿ ತೋರಿಸ್ಬೇಕು ಜನಕ್ಕೆ ಅಂತ ಯಾವಾಗಲೂ, ನನಗೆ ಅಂತಲ್ಲ, ನನ್ನ ತಮ್ಮ ನನ್ನ ತಂಗಿ ಮೂರು ಜನಕ್ಕೂ ಯಾವಾಗಲೂ ಹೇಳೋರು. ಸೊ ನಮ್ಮ ಲೈಫಲ್ಲಿ ಓಕೆ, ಕಾಲೇಜ್ ಆದಮೇಲೆ ಎಂಜಾಯ್ಮೆಂಟ್ ಅನ್ನೋದಕ್ಕಿಂತ ಕಾಲೇಜ್ ಆದಮೇಲೆ ನಮ್ಮ ಕಾಲ ಮೇಲೆ ನಾವು ಹೆಂಗೆ ನಿಂತ್ಕೊತೀವಪ್ಪ ಅನ್ನೋದೇ ಎವ್ರಿ ಡೇ ಥಾಟ್.
ಹ್ಮ್ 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 ಹ್ಮ್
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಯಾಕೆಂದರೆ ನಮ್ಮಮ್ಮ ಕೇಳ್ತಿದ್ದಿದ್ದೇ ಅದು, ನಮಗೇನು ಬೇಕಾದಂಗೆ ಕಾರ್ಡ್ ಕೊಟ್ಬಿಟ್ಟು ನೀನು ಯಾವಾಗ ಬೇಕಾದರೂ ಸ್ವೈಪ್ ಮಾಡು ಅಂತ ಯಾವತ್ತೂ ನಮ್ಮಮ್ಮ ನಮ್ಮನ್ನ ಬಿಟ್ಟವರಲ್ಲ.
ಓ
ನೀನು ಐನೂರು ರೂಪಾಯಿ ಕೊಟ್ಟರು ಅದಕ್ಕೆ ಲೆಕ್ಕ ಕೊಡಬೇಕಿತ್ತು ನಾವು. ನಾನು ಒಂದು ಪಫ್ ತಿಂದಿದ್ರು ಕಾಲೇಜಲ್ಲಿ, ಅಮ್ಮ ನಾನು ನೂರು ರೂಪಾಯಿ ಇದಕ್ಕೆ ಖರ್ಚು ಮಾಡಿದೆ ಅಂತ ನಾನು ಬಂದು ಹೇಳಬೇಕಿತ್ತು.
ಹ್ಮ್ ಹ್ಮ್
ಸೊ ನಮ್ಮ ಮನೇಲಿ
ವಿಶ್ವೇಶ್ವರಯ್ಯ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
I think ನಾನು ನಾನು ಬರೀ ಚಿಕ್ಕ ವಯಸ್ಸಲ್ಲೇ ನಾನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಎಂತದು ಇಲ್ಲ.
ಚಿಕ್ಕ ವಯಸ್ಸಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಅಗೇನ್ ಹೆಣ್ಮಕ್ಳಿಗಾಗೋ ಥರ, ಓ ಇವಳು ಏನು ಬಟ್ಟೆ ಹಾಕೊಂಬರ್ತಾಳೆ, ಚಿಕ್ಕ ಹುಡುಗಿ ಥರ ಇದ್ದಾಳೆ. ನಾನು ನಮ್ಮ ಅಮ್ಮನ ಚೂಡಿದಾರ್ ಹಾಕೊಂಡು ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಇನಿಷಿಯಲಿ ಕಾಲೇಜ್ ಸ್ಕೂಲ್ಸಲ್ಲಿ, ಯಾಕೆ ಅಂದರೆ ದೊಡ್ಡೋಳ್ ಥರ ಕಾಣಿಸ್ಲಿ ಅಂತ.
ಅಮ್ಮನ ಚೂಡಿದಾರ ಯಾಕೆ?
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಟ್ವೆಂಟಿ ಒನ್ ಇಯರ್ಸಲ್ಲಿ ಎಜುಕೇಷನಲ್ಲಿ ಯಾರೂ ಆಕ್ಸೆಪ್ಟ್ ಮಾಡ್ತಿರ್ಲಿಲ್ಲ ನನ್ನ.
Oh, okay.
ಜನ ಲೆನ್ಸ್ ಹಾಕೊಂಡು ಡಿ ಕೆ ಶಿವಕುಮಾರ್ ಮಗಳು ಚೆನ್ನಾಗಿ ದುಡ್ಡಿಟ್ಕೊಂಡು ಬಂದಿರ್ತಾರೆ ಅನ್ನೋ ಲೆನ್ಸಲ್ಲಿ ನೋಡಿದ್ದೇ ಜಾಸ್ತಿ.
Is it a blessing? Is it a blessing or disguise?
I consider it as a blessing.
Blessing, okay.
Okay okay okay.
ನಮ್ಮಪ್ಪ ಯಾವತ್ತೂ ನನಗೆ ಡೈರೆಕ್ಟಾಗಿ ಓ ನೀನು ಒಳ್ಳೆ ಕೆಲಸ ಮಾಡಿದ್ಯಾ ಭೇಷ್ ಮಗಳೇ ಅಂತ ಹೇಳಿಲ್ಲ.
ಸುಳ್ಳು ಹೇಳ್ತಿದ್ದಾನೆ.
ಆ್ಯಂಡ್ ನಮ್ಮ ಅಪ್ಪನಕ್ಕಿಂತನೂ ಕಾನ್ಷಿಯಸ್ ಹಾರ್ಡ್ ವರ್ಕ್ನ ನಾನು ಚಿಕ್ಕಪ್ಪನಲ್ಲಿ ನೋಡಿದ್ದೀನಿ.
Hmm
And the best part about my ಚಿಕ್ಕಪ್ಪ is that the trust we can have on him, I don't think I can have on anyone else.
hmm
ಯಾರ ಮಕ್ಕಳಪ್ಪ ನೀವೆಲ್ಲ?
ಫ್ರೀ ಟೈಮಲ್ಲಿದ್ದಾಗ ಐಶ್ವರ್ಯ ಏನು ಮಾಡ್ತಾರೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.